ಹಾ ಬೇ, ಬಹಳ ಖುಷಿ ಆತ್ ನಮಗಂತ್ರಿ ನೋಡೆ. ಸ್ವಾರ್ಥಕ್ ಮುಟ್ಟಿತು gruhalakshmiyojana ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರ ಬಾಳ ಖುಷಿ ಅನಿಸ್ತು. ಮತ್ತ ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನು ತೋರಿಸ್ತೇನೆ. ಅಲ್ ಬೇ, ಊರಿಗೆ ಊಟ ಅಲ್ಲ, ಊರಿಗೆ ಹೋಳಿಗೆ ಊಟ ಹಾಕಿದೆ. ಮತ್ತ ನಿನ್ ನನಗ್ ಯಾವ ಹಾಕಾಕಿ? ಮತ್ ಮಗಳಿಗೆ ಕರೀದಿಲ್ಲ ಮತ್ತ. ಬರ್ತೇನ್ ಬರ್ತೇನ್ ಬೇ. ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸೇನ್ ನೋಡ್ಬೇ ನಿನಗ. ಮತ್ತ ನೀ ಊರಿಗೆ ಹೋಳಿಗೆ ಊಟ ಹಾಕ್ಸಿದಿ, ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನಿನಗ. ಆಗ್ಲಿ ಬೇ, ಹಂಗ ಆಗ್ಲಿ. ಬಾಳ ಅಂದ್ರ ಬಾಳ ಖುಷಿ ಆತು. gruhalakshmi ನಿಮ್ಮಂತವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತೈತ್ಲಾ, ಇಡೀ ರಾಜ್ಯದೆಲ್ಲಾ ಹೆಣ್ಮಕ್ಳಿಗೆ ಚಲೋ ಆಗ್ಲಿ ಬೇ. ಅಲ್ಲ, ನಿಮ್ ಎಲ್ಲಾರ್ದು ಆಶೀರ್ವಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇರ್ಲಿ ಬೇ ಯಾವಾಗಿದ್ರು. ನಮ್ ಸಿದ್ದರಾಮಯ್ಯ ಸರು, DK Shivakumar ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ. ನಿಮ್ಮೆಲ್ಲಾರ್ದು ಆಶೀರ್ವಾದ ಇರ್ಲಿ. ಆಗ್ಲಿ ಆಗ್ಲಿ ಬೇ, ಆಗ್ಲಿ. ಮಗಳನ್ ಮರಿಬೇಡ್ಬೆ. ಆಗ್ಲಿ. ಏ ಬರ್ತೇನೆ, ಹಂಗ ಯಾಕೆ ಮಾತಾಡ್ತೀವಿ? 100 ವರ್ಷ ಆಯುಷ್ ಇರ್ಲಿ ನಿನಗ್. ದೇವ್ರ ಹತ್ರ ಬೇಡ್ಕೋತೇನೆ. ನಾನ ಮಗಳು ಬೇ, ನಾನ ಮಗಳು. ಆಯ್ತು ಆಯ್ತು ಬೇ, ಆಗ್ಲಿ ಆಗ್ಲಿ ಬೇ. ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೇನೆ, ಒಳ್ಳೆ ಆರೋಗ್ಯ ಕೊಡ್ಲಿ ನಿನಗೆ. ಆಯ್ತು. ನಮ್ ಹಳ್ಳಿ ಮಂದಿ ಹಿಂಗ ಮಾತಾಡ್ತಾರ ನೋಡಿ, ನೀವು ಬರೇ ಸಾವಿನ ಬಗ್ಗೆ ಮಾತಾಡ್ತೀರ. ಬಿಡ್ರಿ, ಚಂದಾಗೆ ಬದುಕೋನು ಎಲ್ಲಾರು. ಎಲ್ಲಾರು ಚಲೋ ತಂಗೆ ಬದುಕೊಂಡ್ ಬೇ. ಹಾ, ಆಯ್ತು ಬೇ, ಬರ್ತೇನೆ, ನಮ್ಮ ಊರಿಗೆ ಬರ್ತೇನೆ, ಮನೆಗ್ ಬರ್ತೇನೆ. ಓಕೆ, ಸರಿ ಸರಿ.